ಅಲ್ಲಿ ನೌಕರರ ಒಂದು ಒಟ್ಟು ವೇತನ ಎಷ್ಟು ಹೆಚ್ಚಳವಾಗಲಿದೆ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಎಂಬುದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ನೋಡ್ತಾ ಇದ್ದೀರಾ, ಏಳನೇ ವೇತನ ಆಯೋಗ, ಇಲ್ಲಿ ಸೆವೆಂತ್ ಪೇ ಕಮಿಷನ್, ಏಳನೇ ವೇತನ ಆಯೋಗದ ಶಿಫಾರಸುಗಳು ಏನೇನಿದಾವೆ ಎಂಬುದರ ಬಗ್ಗೆ ಮಾಹಿತಿಗಳು ತಿಳಿದುಕೊಳ್ಳೋಣ. ಯಾಕಂದ್ರೆ ರಾಜ್ಯದಲ್ಲಿ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗ ತಮ್ಮ ಒಂದು ಆಕ್ರೋಶ ಹೊರಹಾಕ್ತಾ ಇದೆ. ರಾಜ್ಯದ ಏಳನೇ ವೇತನ ಆಯೋಗದ ಅಡಿಯಲ್ಲಿ ನಾವು ಕೇಳಿದ್ದು 35%ಗಿಂತ ಹೆಚ್ಚಿನ ಫಿಟ್ಮೆಂಟ್, ಆದರೆ ನೀಡಿದ್ದು ಬರೀ 27.5. ಹಾಗಾಗಿ ನೌಕರರು ಯಾವುದೇ ರೀತಿಯಾಗಿ ಒಪ್ಪೋದಿಲ್ಲ. ನೌಕರರಿಗೆ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಯೋಗ್ಯ ಫಿಟ್ಮೆಂಟ್ ನೀಡಬೇಕು ಅಂತ ನೌಕರರ ಸಂಘ ಆಗ್ರಹಿಸ್ತಾ ಇದೆ. ಹಾಗಾದ್ರೆ ನೋಡೋಣ, ರಾಜ್ಯದ ಸರ್ಕಾರಿ ನೌಕರರಿಗೆ ಈಗಿನ ಒಂದು ಮೂಲ ವೇತನಕ್ಕೆ ಸಂಬಂಧಿಸಿದಂತ ಎಷ್ಟು ಹೆಚ್ಚಳವಾಗಲಿದೆ ಮತ್ತು ಏನೆಲ್ಲ ಮಾಹಿತಿ ಇದೆ ಎಂಬುದರ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ನೋಡ್ತಾ ಇದ್ದೀರಾ, ಮೂಲ ವೇತನಕ್ಕೆ ಶೇಕಡ 58.5 ಹೆಚ್ಚಳವಾಗಲಿದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಮೂಲ ವೇತನಕ್ಕೆ 58.5 ಅಷ್ಟು ಹೆಚ್ಚಿಸಿ ರಾಜ್ಯದ ಈ ಒಂದು ಏಳನೇ ವೇತನ ಆಯೋಗ ತನ್ನ ಶಿಫಾರಸು ನೀಡಿದೆ. ಜೊತೆಗಾಗಿ ರಾಜ್ಯದಲ್ಲಿ ಏನೆಲ್ಲ ಒಂದು ಇರಲಿದೆ, ಏನೆಲ್ಲ ಒಂದು ಸೌಲಭ್ಯಗಳು ವಾರ್ಷಿಕವಾಗಿ ಒಂದು ಅಡಿಷನಲ್ ಆಗಿ ನೀಡ್ತಾ ಇದ್ದಾರೆ ಎಂಬುದರ ಬಗ್ಗೆ ನೋಡ್ತಾ ಇದ್ದೀರಾ. 27.5ರಷ್ಟು ಈ ಒಂದು ಫಿಟ್ಮೆಂಟ್ಗೆ ಶೇಕಡ 31ರಷ್ಟು DA ವಿಲೀನವಾಗಲಿದೆ. ಈ ಒಂದು ಮಾಹಿತಿ ನಿಮಗೆಲ್ಲ ಗೊತ್ತಿದೆ. ರಾಜ್ಯದಲ್ಲಿ ಯಾವ ರೀತಿ ಆಗಲಿದೆ ಅಂದ್ರೆ ಈ ಒಂದು 27.5 ಏನಿದೆಯಲ್ಲ, ಇದಕ್ಕೆ ಪ್ಲಸ್ 31% ಏನಿದೆಯಲ್ಲ, ಈ ಒಂದು ಫಿಟ್ಮೆಂಟು, ಈ ಒಂದು DA ನೋಡ್ತಾ ಇದ್ದೀರಾ, ಈ ಒಂದು ಫಿಟ್ಮೆಂಟು, ಈ ಒಂದು DA add ಮಾಡಿ ಕೊಡುವಂಥದ್ದು ರಾಜ್ಯ ಸರ್ಕಾರಿ ನೌಕರರಿಗೆ. ಅಂದ್ರೆ ಬೇಸಿಕ್ನೊಂದಿಗೆ DA ಅನ್ನು ಮರ್ಜ್ ಮಾಡ್ತಾರೆ. ಹಾಗಾಗಿ ನೌಕರರ ವೇತನದಲ್ಲಿ ಶೇಕಡ ನಾವು ನೋಡೋದಾದ್ರೆ 60% ಹೆಚ್ಚಳವಾಗಲಿದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಜೊತೆಗಾಗಿ ನಾವು ನೋಡ್ತಾ ಹೋದ್ರೆ ವಾರ್ಷಿಕ ವೇತನ ಬಡ್ತಿ ದರ 400 ರೂಪಾಯಿಂದ ಗರಿಷ್ಠ 650ಕ್ಕೆ, ಕನಿಷ್ಠ 3100ರಿಂದ 5000ಕ್ಕೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರಲ್ಲಿ ಯಾವ ರೀತಿ ಅಂತ ಒಂದು ಹೆಚ್ಚಳವಾಗ್ತಾ ಇದೆ ಎಂಬುದರ ಬಗ್ಗೆ ಸಮವಸ್ತ್ರ ಭತ್ಯೆ, ಪ್ರಯಾಣ ಭತ್ಯೆ, ದಿನ ಭತ್ಯೆಗಳು ಶೇಕಡ 25ರಷ್ಟು ಹೆಚ್ಚಳವಾಗ್ತಾ ಇದ್ದಾವೆ. ಹಾಗಾಗಿ ನೌಕರರಿಗೆ, ವಿಶೇಷವಾಗಿ ಅಂಗವಿಕಲ ನೌಕರರಿಗೆ ಶೈಕ್ಷಣಿಕ ಭತ್ಯೆ 1000ದಿಂದ ಇಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಇದೆಲ್ಲ ಇದನ್ನು 2000ಕ್ಕೆ ಶೈಕ್ಷಣಿಕ ಒಂದು ಭತ್ಯೆ, ರಾಜ್ಯದ ಒಂದು ಅಂಗವಿಕಲ ಮಕ್ಕಳ ಶೈಕ್ಷಣಿಕ ಭತ್ಯೆಯನ್ನು 1000ದಿಂದ 2000ಕ್ಕೆ ಹೆಚ್ಚಳ ಮಾಡ್ತಾ ಇದೆ. ಈ ಒಂದು ವೇತನ ಆಯೋಗ ಶಿಫಾರಸು ಮಾಡಿದೆ. ಗೃಹ ನಿರ್ಮಾಣ ಮುಂಗಡ, ಈ ಒಂದು ಇಂಪಾರ್ಟೆಂಟ್ ಮಾಹಿತಿ, ಗೃಹ ನಿರ್ಮಾಣ ಮುಂಗಡ 40 ಲಕ್ಷದಿಂದ 65 ಲಕ್ಷದವರೆಗೆ ಹೆಚ್ಚಳ ಮಾಡ್ತಾ ಇದೆ ಎಂಬುದರ ಬಗ್ಗೆ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಬಂದಿರುವಂತಹ ಪ್ರಮುಖವಾದಂತಹ ಶಿಫಾರಸು ಆಗಿದೆ. ಜೊತೆಗೆ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ವಿಶೇಷವಾಗಿ ವೈದ್ಯಕೀಯ ಭತ್ಯೆಯನ್ನು 200 ರೂಪಾಯಿಗಳಿಂದ 500 ರೂಪಾಯಿಗೆ ಇಲ್ಲಿ ಪ್ಲಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೌಕರರ ವೇತನದಲ್ಲಿ ಯಾವೆಲ್ಲ ಒಂದು ಹೆಚ್ಚಳವಾಗ್ತಾ ಇದ್ದಾವೆ ಎಂಬುದರ ಬಗ್ಗೆ ನೀವು ಕೆಲವೊಂದಿಷ್ಟು ಲೆಕ್ಕಾಚಾರಗಳನ್ನು ನೀವು ನೋಡ್ತಾ ಇದ್ದೀರಾ. ರಾಜ್ಯ ಸರ್ಕಾರ ಇದಕ್ಕೆ ಇನ್ನೂ ಅಧಿಕೃತವಾಗಿ ಒಂದು ಯಾವುದೇ ರೀತಿಯಂಥ ಮೊಹರು ಹಾಕಿಲ್ಲ. ಹಾಗಾಗಿ ನಾವು ನೋಡೋದಾದ್ರೆ ಈ ಒಂದು ಫಿಟ್ಮೆಂಟ್ಗೆ ರಾಜ್ಯ ಏಳನೇ ವೇತನ ಆಯೋಗ ತನ್ನ ಶಿಫಾರಸು ಮಾಡಿದೆ 727.5ಗೆ. ಇದರಲ್ಲಿ ಪ್ಲಸ್ DA add ಆಗುತ್ತೆ. 1/7/2022ರಂದು ಏನು 31% DA ನಡೀತಾ ಇತ್ತಲ್ಲ, ಆ ಒಂದು DA ಈ ಒಂದು ಫಿಟ್ಮೆಂಟ್ಗೆ ಆ್ಯಡ್ ಆಗುತ್ತೆ. ಹಾಗಾಗಿ ಇಲ್ಲಿ ಹೆಚ್ಚಳವಾಗುವಂಥದ್ದು ಎಷ್ಟು? 58.5ರಷ್ಟು ಮೂಲ ವೇತನ ಶೇಕಡ ಒಂದು 60%ರಷ್ಟು ವೇತನ ಹೆಚ್ಚಳವಾಗಲಿದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಅದರ ಒಂದು ನಂತರವಾಗಿ ರಾಜ್ಯದಲ್ಲಿ ಯಾವ ರೀತಿಯಾಗಿ ಒಂದು ಮಾನ್ಯ ಮುಖ್ಯಮಂತ್ರಿಗಳ ಒಂದು ತಮ್ಮ ಒಂದು ಸ್ಟೇಟ್ಮೆಂಟ್ ಅನ್ನು ಜಾರಿ ಮಾಡಿದ್ದಾರೆ. ವರದಿಯನ್ನು ಆರ್ಥಿಕ ಇಲಾಖೆಗೆ ನೀಡಲಾಗಿದೆ. ನೋಡ್ತಾ ಇದ್ದೀರಾ, ಆರ್ಥಿಕ ಇಲಾಖೆಗೆ ವೇತನ ಆಯೋಗದ ವರದಿ ತೆಗೆದುಕೊಂಡು ನೀಡಲಾಗಿದೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಂದ. ಹಾಗಾಗಿ ಇಲಾಖೆಯ ಅಧಿಕಾರಿಗಳು ನೀಡುವ ಸಲಹೆಯ ಆಧಾರದಲ್ಲಿ ಸೂಕ್ತ ತೀರ್ಮಾನ ಒಂದು ನಿರ್ಧಾರ ತೆಗೆದುಕೊಳ್ಳಲಾಗುವುದು ಸಿದ್ದರಾಮಯ್ಯ, ಸಿಎಂ ಸಿದ್ದರಾಮಯ್ಯ ಅವರು ಒಂದು ಹೇಳ್ತಾ ಇದ್ದಾರೆ. ಏನಂದ್ರೆ ರಾಜ್ಯದಲ್ಲಿ ಒಂದು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇರುವಂತಹ ಒಂದು ವಿಚಾರ ಏನಿದೆ ಅಂದ್ರೆ, ಈಗಾಗಲೇ ವರದಿಯನ್ನು ತೆಗೆದುಕೊಂಡಿದ್ದೇನೆ, ಇದನ್ನು ಆರ್ಥಿಕ ಇಲಾಖೆಗೆ ಇಂಪಾರ್ಟೆಂಟ್ ಆಗಿರುತ್ತದೆ. ಆರ್ಥಿಕ ಇಲಾಖೆ ನೀಡುವಂತ ಸಲಹೆ ನೋಡ್ತಾ ಇದ್ದೀರಾ. ಒಂದು ಏನು ಆರ್ಥಿಕ ಇಲಾಖೆ ಒಂದು ನೀಡುವಂತ ಸಲಹೆ ಒಂದು ತೆಗೆದುಕೊಂಡು ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರು ಒಂದು ತೆಗೆದುಕೊಳ್ಳಲಾಗುವುದು. ಮಾನ್ಯ ಮುಖ್ಯಮಂತ್ರಿಗಳಿಂದ ಒಂದು ಏನು ಅದಕ್ಕೆ ಸಂಬಂಧಿಸಿದಂತೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದಂತ ಒಂದು ಸಿಎಂ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ. ಜೊತೆಗಾಗಿ ನಾವು ಅಡಿಷನಲ್ ಆಗಿ ಮಾಹಿತಿಯನ್ನು ತಿಳಿತಾ ಹೋದ್ರೆ ಯಾವ ರೀತಿಯಾಗಿ ಇದೆ ಅಂದ್ರೆ, ರಾಜ್ಯ ಸರ್ಕಾರಿ ನೌಕರರ ನೋಡ್ತಾ ಇದ್ದೀರಾ, ಇಲ್ಲಿ ವೇತನ ಪರಿಷ್ಕರಣೆಗೆ ರಚಿಸಿದ್ದ ಏಳನೇ ವೇತನ ಆಯೋಗ ಶೇಕಡ 31ರಷ್ಟು ತುಟ್ಟಿ ಭತ್ಯೆ ಮೂಲ ವೇತನದಲ್ಲಿ ವಿಲೀನಗೊಳಿಸುವ ಜೊತೆಗೆ 27.5ರಷ್ಟು ಫಿಟ್ಮೆಂಟ್ ನೋಡ್ತಾ ಇದ್ದೀರಾ, ಫಿಟ್ಮೆಂಟ್ ನೀಡುವಂತೆ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ ಎಂಬುದರ ಬಗ್ಗೆ ಇಲ್ಲಿ 31%ರಷ್ಟು DA ಮತ್ತು 27 ಪಾಯಿಂಟ್ ನೋಡ್ತಾ ಇದ್ದೀರಾ, ಒಂದು 27.15ರಷ್ಟು ಏನು ಫಿಟ್ಮೆಂಟು ರಾಜ್ಯ ಸರ್ಕಾರ ಒಂದು ವಿಲೀನ ಮಾಡಿ ಸರ್ಕಾರಿ ನೌಕರರಿಗೆ ನೀಡಬೇಕು ಎಂಬುದರ ಬಗ್ಗೆ ಇಲ್ಲಿ ಏಳನೇ ವೇತನ ಆಯೋಗ ತನ್ನ ಒಂದು ವರದಿ ನೀಡಿದೆ. ಜೊತೆಗಾಗಿ ಆಯೋಗದ ಸದಸ್ಯ ಒಂದು ಅಧ್ಯಕ್ಷರಾದ ನಿವೃತ್ತ ಮುಖ್ಯ ಕಾರ್ಯದರ್ಶಿ ಕೆ ಸುಧಾಕರ್ ರಾವ್ ಅವರು, ಯಾರು ಕೆ ಸುಧಾಕರ್ ರಾವ್ ಅವರ ನೇತೃತ್ವದ ಆಯೋಗ ಸದಸ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಒಂದು ಭೇಟಿಯಾಗಿ ಶನಿವಾರ 244 ಪುಟಗಳ ವರದಿಯನ್ನು ಸಲ್ಲಿಸಿದ್ದಾರೆ. ವೇತನ ಆಯೋಗದ ಈ ಒಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಆರಂಭಿಕ ವೃಂದದ ನೌಕರರ ಕನಿಷ್ಠ ವೇತನ ತಿಂಗಳಿಗೆ ನೋಡ್ತಾ ಇದ್ದೀರಾ, ಈ ಒಂದು ಮಾಹಿತಿಯೂ ಸಹ ಇಂಪಾರ್ಟೆಂಟ್ ಆಗಿದೆ. ಆರಂಭಿಕ ಒಂದು ವೃಂದದ ಕನಿಷ್ಠ ನೌಕರರ ವೇತನ 17,000 ರೂಪಾಯಿ ಇದೆ ಕರ್ನಾಟಕ ರಾಜ್ಯದಲ್ಲಿ. ಆ ಒಂದು ವೇತನವನ್ನು ಮೇಲ್ದರ್ಜೆಗೆ ಏರಿಸ್ತಾ ಇದ್ದಾರೆ. ಎಷ್ಟಕ್ಕೆ? ಅದನ್ನು ಗರಿಷ್ಠ 27,000 ಹಾಗೂ ಶ್ರೇಣಿ ಆರಂಭಿಕ ಕನಿಷ್ಠ ಇಲ್ಲಿ ನೋಡ್ತಾ ಇದ್ದೀರಾ. ರಾಜ್ಯದಲ್ಲಿ ಇನ್ಮುಂದೆ ಯಾರಾದರೂ ಗ್ರೂಪ್ ಡಿ ಸರ್ಕಾರಿ ನೌಕರರಾದರೂ ಸಹ ಅವರ ವೇತನ ಆಗಲಿದೆ ಎಷ್ಟು? ಕನಿಷ್ಠ ಪಕ್ಷ ಅವರ ವೇತನ ಆಗಲಿದೆ ಈಗ 27,000 ರೂಪಾಯಿ. ಇಷ್ಟು ದಿನ 17,000 ಬೇಸಿಕ್ ಇರೋದು, ಇನ್ನು 27,000ಕ್ಕೆ ಒಂದು ಮೇಲ್ದರ್ಜೆಗೆ ಏರಿಸಲಾಗಿದೆ. ಹಾಗಾಗಿ ನೌಕರರಲ್ಲಿ ಏನು ಹಿರಿಯ ನೌಕರರ ಆರಂಭಿಕ ಕನಿಷ್ಠ ವೇತನ ಶ್ರೇಣಿ 1 ಲಕ್ಷ ಇದ್ದ ಅದನ್ನು 1,67,200 ರೂಪಾಯಿಗೆ ಪರಿಷ್ಕರಣೆ ಮಾಡಲಾಗ್ತಾ ಇದೆ. 1 ಲಕ್ಷ ಹಿರಿಯ ಒಂದು ನೌಕರರಿಗೆ. ಹಾಗಾಗಿ ಪ್ರಸ್ತುತ 1.8.86 ಏನು ಕನಿಷ್ಠ ಮತ್ತು ಗರಿಷ್ಠ ಈ ಒಂದು ಏನು ವೇತನ ಅನುಪಾತವನ್ನು ಒಂದು ಹೆಚ್ಚಿಸಲಾಗ್ತಾ ಇದೆ. ಹಾಗಾಗಿ ನೌಕರರಿಗೆ ತಿಂಗಳಿಗೆ ಪಿಂಚಣಿಯ ಮೂಲ ಒಂದು ವೇತನದ ಶೇಕಡ 50ರಷ್ಟು, ಏನು ಕುಟುಂಬ ಪಿಂಚಣಿಯ ಶೇಕಡ 30ರಷ್ಟು ಮುಂದುವರಿಸಬೇಕು. ಕುಟುಂಬ ಪಿಂಚಣಿಯವರಿಗೂ ಸಹ ಇಲ್ಲಿ ಲಾಭವಾಗಲಿದೆ. ಒಂದು ಕುಟುಂಬ ಪಿಂಚಣಿ ಯಾರೆಲ್ಲ ಪಡಿತಾ ಇದ್ದಾರೆ, ತಿಂಗಳಿಗೆ ಒಂದು ಪಿಂಚಣಿಯಲ್ಲಿ ಪಿಂಚಣಿಯನ್ನು ಮೂಲ ವೇತನದ 50ರಷ್ಟು ಮತ್ತು ಕುಟುಂಬ ಪಿಂಚಣಿಯ ಶೇಕಡ 30ರಷ್ಟು ಒಂದು ಮುಂದುವರಿದು ಪಿಂಚಣಿಯ ಕನಿಷ್ಠ 13,500ರಿಂದ ಇಲ್ಲಿ 1,20,600ರವರೆಗೆ ನಿಗದಿ ಮಾಡಿದೆ. ಮತ್ತು ಇನ್ನೊಂದು ಒಂದು 70ರಿಂದ 80 ವರ್ಷ ಯಾರೆಲ್ಲ ಒಂದು ಪಿಂಚಣಿದಾರರಿದ್ದಾರಲ್ಲ, ಅಂಥ ಪಿಂಚಣಿದಾರರ ಮೂಲ ವೇತನದ ಹೆಚ್ಚುವರಿ ಶೇಕಡ 10ರಷ್ಟು ಹೆಚ್ಚಳ ಆಗಬೇಕು ಎಂದು ಶಿಫಾರಸು ಮಾಡಲಾಗಿದೆ ರಾಜ್ಯ 7ನೇ ವೇತನ ಆಯೋಗದ ಅಡಿಯಲ್ಲಿ. ಹಾಗಾಗಿ ನಿಮಗೆ ಈ ಒಂದು ಮಾಹಿತಿ ಇಷ್ಟವಾಗಿರಬೇಕು. ರಾಜ್ಯದಲ್ಲಿ ಏನೆಲ್ಲ ಒಂದು ಪಿಂಚಣಿದಾರರಿಗೆ ಇರುವಂಥ ಒಂದು ಸೌಲಭ್ಯಗಳ ಬಗ್ಗೆ ಒಂದು ಮಾಹಿತಿ ನಡೀತಾ ಇದೆ. ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳ್ತಾ ಇದ್ದಾರೆ, ಯಾವೆಲ್ಲ ಒಂದು ಸೌಲಭ್ಯಗಳು ಮೇಲ್ದರ್ಜೆಗೆ ಏರಿಸ್ತಾ ಇದ್ದಾರೆ, ವಿಶೇಷವಾಗಿ ವಿಕಲಚೇತನ ಒಂದು ಏನು ಸರ್ಕಾರಿ ನೌಕರರಿಗೆ ಯಾವ ರೀತಿಯಾಗಿ ಒಂದು ಶೈಕ್ಷಣಿಕ ಭತ್ಯೆಗಳು ಅಥವಾ ಮೂಲ ವೇತನಕ್ಕೆ ಸಂಬಂಧಿಸಿದಂಥ ಭತ್ಯೆಗಳು, ಇನ್ನೂ ಹಲವಾರು. ಅದರಲ್ಲಿ ಇನ್ನೊಬ್ಬರು ಇಲ್ಲಿ ರಾಜ್ಯದಲ್ಲಿ ಪಿಂಚಣಿ ಪಡೆಯುವ ನೌಕರರ ಕನಿಷ್ಠ ವೇತನದಲ್ಲಿ ಯಾವ ರೀತಿ ಅಂತ ಹೆಚ್ಚಳವಾಗ್ತಾ ಇದೆ ಮತ್ತು 70ರಿಂದ 80 ವರ್ಷದ ಒಂದು ವಯಸ್ಸಿನ ಪಿಂಚಣಿದಾರರಿಗೆ ಎಷ್ಟು ಹೆಚ್ಚಳ ಮಾಡ್ತಾ ಇದ್ದಾರೆ ಮತ್ತು ಮರಣ ಹೊಂದಿದಲ್ಲಿ ಪಿಂಚಣಿದಾರರು ಮರಣ ಹೊಂದಿದಲ್ಲಿ ಅವರಿಗೆ ನೀಡಲಾಗ್ತಾ ಇರುವಂಥ ಈಗ ಮತ್ತೆ 10,000 ರೂಪಾಯಿ ಅವರಿಗೆ ಒಂದು ಇಲ್ಲಿ ಅಮೌಂಟನ್ನು ನೀಡುವುದು. ಜೊತೆಗಾಗಿ ಮಾನ್ಯ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯವರು ಈಗಾಗಲೇ ವರದಿಯನ್ನು ಪಡೆದುಕೊಂಡಿದ್ದಾರೆ, ಅದನ್ನು ಆರ್ಥಿಕ ಇಲಾಖೆಗೆ ನೀಡಿದ್ದಾರೆ. ಹಾಗಾಗಿ ಆರ್ಥಿಕ ಇಲಾಖೆ ನೀಡುವಂಥ ಸಲಹೆಯನ್ನು ಆಧರಿಸಿ ಇನ್ನೂ ಇದರಲ್ಲಿ ಮಾರ್ಪಾಡುಗಳನ್ನು ಮಾಡ್ತೀನಿ, ರಾಜ್ಯ ಸರ್ಕಾರಿ ನೌಕರರಿಗೆ ಯೋಗ್ಯವಾದಂಥ ಫಿಟ್ಮೆಂಟನ್ನು ನೀಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯವರು ತಿಳಿಸಿದ್ದಾರೆ. ಹಾಗಾಗಿ ನೌಕರರಿಗೆ ಶೇಕಡ ಒಂದು 27.5 ಏನು ಹೆಚ್ಚಳ ಮಾಡೋದ್ರಿಂದ ಅದಕ್ಕೆ 31%ದಷ್ಟು DA ವಿಲೀನವಾಗಲಿದೆ. ಅದು ಎಲ್ಲ ನೋಡಿದ್ರೆ ಇಲ್ಲಿ ಹೆಚ್ಚಳವಾಗುವ ಒಂದು ಎಲ್ಲ ಒಂದು ಪರ್ಸೆಂಟೇಜ್ ಎಷ್ಟಿದೆ ಅಂದರೆ 58.5ರಷ್ಟು ರಾಜ್ಯ ಸರ್ಕಾರಿ ನೌಕರರ ವೇತನ ಹೆಚ್ಚಳವಾಗಲಿದೆ. ಅಂದರೆ 100ಕ್ಕೆ 60%ದಷ್ಟು ವೇತನ ಹೆಚ್ಚಳವಾಗಲಿದೆ ಎಂಬುದರ ಬಗ್ಗೆ ಲೆಕ್ಕಾಚಾರವಿದೆ. ಆದರೆ ಆರ್ಥಿಕ ಇಲಾಖೆ ಇದರಲ್ಲಿ ಯಾವ ರೀತಿಯಂಥ ಒಂದು ಕಟಪನ್ನು ಮಾಡುತ್ತೆ, ಇದರಲ್ಲಿ ಯಾವ ರೀತಿಯಂಥ ಒಂದು ಏನು ತೆಗೆದು ಹಾಕುತ್ತೆ ಮತ್ತು ಯಾವೆಲ್ಲ ಪಾಯಿಂಟ್ಸ್ಗಳನ್ನು ಆ್ಯಡ್ ಮಾಡುತ್ತೆ ಎಂಬುದರ ಬಗ್ಗೆ ಕಾದು ನೋಡಬೇಕಾಗಿದೆ. 1/7/2022ರಿಂದ ಈ ಒಂದು ವೇತನ ಸರ್ಕಾರಿ ನೌಕರರಿಗೆ ಜಾರಿ ಆಗಬೇಕಾಗಿದೆ. ಯಾಕಂದರೆ 6ನೇ ವೇತನ ಆಯೋಗ ಅಲ್ಲಿಗೆ ಎಂಡ್ ಆಗಿದ್ದು, ಹಾಗಾಗಿ ನೌಕರರ ಸಂಘದಿಂದ ಇನ್ನೂ ಫಿಟ್ಮೆಂಟ್ಗೆ 35%ದಷ್ಟು ಫಿಟ್ಮೆಂಟ್ಗೆ ಬೇಡಿಕೆ ಇಟ್ಟಿದ್ದಾರೆ. ಆದರೆ ಕಮ್ಮಿ ಫಿಟ್ಮೆಂಟ್ ನೀಡೋದಕ್ಕಾಗಿ ಸರ್ಕಾರಿ ನೌಕರರ ಸಂಘ ಸಹ ಆಕ್ರೋಶ ವ್ಯಕ್ತಪಡಿಸಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಸರ್ಕಾರಿ ನೌಕರರಿಗೆ ವೇತನ ಆಯೋಗಕ್ಕೆ ಸಂಬಂಧಿಸಿದಂಥ ಹೊಸ ನ್ಯೂಸ್ ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿಯಾಗಿ ನೀಡ್ತಾರೆ, ಸರ್ಕಾರಿ ನೌಕರರ ಸಂಘ ಯಾವ ರೀತಿಯಾಗಿ ಸಫಲವಾಗುತ್ತೆ ಎಂಬುದರ ಬಗ್ಗೆ ನೋಡ್ತಾ ಹೋಗೋಣ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಒಂದಿಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ. ರಾಜ್ಯದ ಸರ್ಕಾರಿ ನೌಕರರಿಗೆ ಒಳ್ಳೆಯದಾಗಲಿ. ಎಲ್ಲರಿಗೂ ಸಹ ವೇತನ ಆಯೋಗ ಆದಷ್ಟು ಬೇಗ ಹೆಚ್ಚಿನ ಒಂದು ಫಿಟ್ಮೆಂಟು, ಕನಿಷ್ಠ ಪಕ್ಷ 40%ದಷ್ಟು ಫಿಟ್ಮೆಂಟ್ನೊಂದಿಗೆ ನೌಕರರ ವೇತನ ಹೆಚ್ಚಳವಾಗಲಿ ಎಂಬುದರ ಬಗ್ಗೆ ನಮ್ಮ ಆಶಯ.